ಶ್ರೀ ಮಾರಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಹೂಡಿ ವಿಜಯ್ ಕುಮಾರ್ ಭಾಗಿ. ನ್ಯೂಸ್ ಫೈವ್ಗೆ ಸ್ವಾಗತ. ಹೌದು, ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ನಟುವರಹಳ್ಳಿಯ ಶ್ರೀ ಮಾರಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಮುಖಂಡರೊಂದಿಗೆ ಮಾಲೂರಿನ ಸ್ವತಂತ್ರ ಅಭ್ಯರ್ಥಿ ಹೂಡಿ ವಿಜಯ್ ಕುಮಾರ್ ಅವರು ಪಾಲ್ಗೊಂಡು ತಾಯಿಯ ಆಶೀರ್ವಾದವನ್ನು ಪಡೆದರು. ನಂತರ ಗ್ರಾಮದೇವತೆಯ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕದಲ್ಲಿ ಪಾಲ್ಗೊಂಡಿದ್ದಂತಹ ಹೂಡಿ ವಿಜಯ್ ಕುಮಾರ್ ಅವರು ಗ್ರಾಮದೇವತೆ ಮಾರಮ್ಮ ದೇವಿಯ ಕುರಿತು ಒಂದಷ್ಟು ಮಾತನಾಡಿ, ನಂತರ ಅಲ್ಲಿನ ಜನರಿಗೆ ಮಾರಮ್ಮ ದೇವಿ ಮಳೆ ಬೆಳೆ ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ ಅಂತ ಹರಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೂಡಿ ವಿಜಯ್ ಕುಮಾರ್ ಅವರ ಬೆಂಬಲಿಗರು, ಅಭಿಮಾನಿಗಳು ಹಾಗೂ ಸ್ವತಂತ್ರ ಪಕ್ಷದ ಮುಖಂಡರೊಂದಿಗೆ ಕೆಲಕಾಲ ಚರ್ಚಿಸಿದಂತಹ ಹೂಡಿ ವಿಜಯ್ ಕುಮಾರ್ ಅವರು ನಂತರ ತಾಯಿಯ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಹೊರನಡೆದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಇವತ್ತೇನು ನಾಳೆ ಪ್ರಾರಂಭ ಆಗ್ತಾ ಇದೆ, ಪ್ರತಿಷ್ಠಾಪನೆ ಆಗ್ತಾ ಇದೆ. ಇವತ್ತು ನಿನ್ನೆಯಿಂದ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ. ತಾಯಿ ಇವತ್ತು ಕುಂಭ ಕುಂಭಾಭಿಷೇಕ ಎಲ್ಲ ಮಾಡ್ತಾ ಇದ್ದೀರಾ. ತಾಯಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಹಲವಾರು ವರ್ಷಗಳಿಂದ ಇದು ದೇವಸ್ಥಾನ ಗ್ರಾಮ ದೇವತೆ ಹತ್ತು ವರ್ಷದಿಂದ ಆಗಬೇಕಾಗಿತ್ತು, ಆದರೆ ಇವತ್ತು ಅದು ಕೂಡಿ ಬಂದಿದೆ. ಹಾಗಾಗಿ ಎಲ್ಲ ದೇವಸ್ಥಾನ ಅಂದರೆ ನಾವು ಅಂದ್ಕೊಂಡವಾಗ ಆಗಲ್ಲ, ಅದಕ್ಕೆ ಮುಹೂರ್ತ ಯಾವ ಟೈಮಲ್ಲಿ ಅದು ಆಗಬೇಕು ಅನ್ನೋದು ಆ ರೀತಿಯೇ ಆಗೋದು. ಗ್ರಾಮಕ್ಕೆ ಮತ್ತು ಇಲ್ಲಿರೋಂಥ ಗ್ರಾಮಸ್ಥರಿಗೆ ಎಲ್ರಿಗೂ ಭಗವಂತ ತಾಯಿ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ತಿಳಿಸ್ತಾ, ನಾಳೆ ಏನು ದೇವಸ್ಥಾನ ದೇವರನ್ನ ಕೂರಿಸ್ತಾ ಇದ್ದಾರೆ, ಗ್ರಾಮಸ್ಥರೆಲ್ಲ ಸೇರಿ ಅದನ್ನ ಕೂರ್ಸ ಆಚರಣೆ ಮಾಡೋಂಥದ್ದು ಆಗ್ಬೇಕಂತ ನನ್ನ ಕಡೆಯಿಂದ ತಮಗೆಲ್ಲ ವಿಶೇಷ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನಗೂ ಕೂಡ ಆ ತಾಯಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೂ ನಾನು ಅಭಿನಂದನೆ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.